ಈಗ ನೋಡ್ರಿ ನಾನು ಪೋಸ್ಟ್ ಆಫೀಸ್ಗೆ ಹೋಗಿ ವಾಪಸ್ ಹೊಂಟೀನಿ ರೀ. ಇವತ್ತು ಪೋಸ್ಟ್ ಆಫೀಸ ಹನ್ನೊಂದು ಗಂಟೆಕನ ಬಂದಾಗ್ಬಿಟ್ಟವಂತ್ರಿ, ಯಾಕೇನೋ ಗೊತ್ತಿಲ್ಲ. ಅಷ್ಟು ನೋಡ್ರಿ ಸೀರೆ ಪಾರ್ಸಲ್ಗಳ ಪ್ಯಾಕಿಂಗ್ ತೊಗೊಂಡು ಹೋಗಿದ್ರಿ. ಈಗ ನೋಡ್ರಿ ಬಸ್ನಾಗ ವಾಪಸ್ ಹೊಂಟೀನಿ. ಯಜಮಾನ್ರು ಕಲ್ಬುರ್ಗಿ ಒಂದು ಸ್ವಲ್ಪ ಕೆಲಸ ಅಂದ್ರೆ ಅದಕ್ಕೆ ನಾನು ಬಸ್ಸಿಗೆ ಹೋಗಿ ಹೊಂಟೀನಿ.
ಈಗ ನೋಡ್ರಿ ಕಲಬುರ್ಗಿಲಿಂತ ವಾಪಸ್ ಹೊಂಟೇವ್ರಿ. ಪೋಸ್ಟ್ ಆಫೀಸ್ ಇವತ್ತು ಜಲ್ದಿ ಮುಚ್ಚಿಸ್ಲಾಕ ನೋಡ್ರಿ, ಹನ್ನೊಂದುವರೆಗೆನೆ ಮುಚ್ಚೋನ್ರಿ. ಹನ್ನೆರಡು ಹನ್ನೊಂದು ಒಂದೂವರೆ ತನಕ ಚಾಲು ಇರ್ತೀವಿ ರೀ. ಆದ್ರೆ ಹನ್ನೊಂದು ಇವತ್ತು ಶನಿವಾರ ಹನ್ನೊಂದುವರೆಗೆ ಬಂದಾಗ್ಯಾವ ಅಂತ ಹೇಳಿದ್ರಿ. ಅಷ್ಟು ಸೀರೆಗಳು ನೋಡ್ರಿ ತೊಗೊಂಡು ಹೋಗಿ ವಾಪಸ್ ಇಲ್ಲಿ ನೋಡ್ರಿ ಒಂದು ಬ್ಯಾಗ್ ಪೂರ್ತ ಪ್ಯಾಕಿಂಗ್ ತೊಗೊಂಡು ಹೋಗಿ ವಾಪಸ್ ತೊಗೊಂಡು ಹೊಂಟೀನಿ ರೀ. ಈಗ ಮನೆಗೆ ಹೊಂಟೀನಿ ರೀ. ಬಸ್ಸಿಗೆ ಬಂದ್ರಿ ಹೋಗ್ಕಿಸಿಂದ್ರ. ಅಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಕೂತಾಳ. ಸಮೃದ್ಧಿ ಹಾಯ್, ಹೀಗೆದಳ?
ಹೋಗಿ ಸೇಪ್ ಇನ್ನೇ ಈಗ ಎದ್ದಾಳ. ಮನ್ಯಾಗ ಎದ್ದಳ, ಮನ್ಯಾಗ ಹೋಗಿ ಸೇಪ್ ನೋಡು.
ಹೌದು ಕಲ್ಪನಾ ಹೀಗೆದಳ.
ಹ್ಞೂ ರೀ.
ಸೀರೆ ಇವತ್ತು ಬಂದಾಗ್ಯಾವ ಪೋಸ್ಟ್.
ಆಕಿ ಎದ್ದಿ ಯಾಕ?
ಶನಿವಾರದಲ್ಲ ಜಲ್ದಿನೇ ಬಂದಾವ, ವಾಪಸ್ ತೊಗೊಂಬಂದೆ. ಹೋಗ್ಬಿ ದಾಂಡಾಯ್ತು.
ಏನ್ ಅಲ್ಲಿಂದ ಎಡ್ದನೆ ಮಾಡ್ಕೊಂಡಿದ್ದೀರಿ?
ಹ್ಞೂ ಈಗ ತಿಲ್ಲಾಗ ಬಂತು ಕಲಬುರ್ಗಿ ಹೋಗಿ.
ಏ ಸಾಂಬಾರೇ ಅಂದ್ರ.
ಮತ್ತು ಸಾಂಬಾರ ಬಿಟ್ಟು ನಾಳೆಗೆ ಐತಾರ.
ಹ್ಮ್.
ಇವು ಎಲ್ಲಿ ಶುಕ್ರವಾರ ದಿನ ಬುಕ್ ಆಗಿತ್ತು ಒಂದಿದ್ರಾಗ.
ಈ ಸಾರಾಯ್ತು.
ಇವು ಈಗ ಮುಂಜಾನೆ ಇವಾಗ ಶನಿವಾರ ಬುಕ್ ಆಗ್ಯವು. ಇಸು ವಾಪಸ್ ಬಂದು ನೋಡ್ರಿ. ಈಗ ಪೋಸ್ಟ್ ಆಫೀಸ್ ಮುಚ್ಚಿಸ್ಲಾಕ ವಾಪಸ್ ತೊಗೊಂಡು ಮಳೆ ಹನಿ ಹತ್ತತನು ಪ್ಯಾಕಿಂಗ್ ಇದು ಅದೆಲ್ಲ. ಏನ್ ತಿತ್ತಮ್ಮು ಮಾಮ ತಿತ್ತಿ ನಿಮ್ಮ ಮಕ್ಕೊಂಡು ಏದಿರ ಬರೋಡ್ಗೆ?
ಇನ್ನ ಈಗ ಎದ್ದಾಳಕಿ.
ಹಾಂ
ಆಯ್ತು, ಬಿಚ್ಚಿ ಎಲ್ಲರ ಕಡೆ ಕಳಿಸ್ತೀರೇನ್ರಿ? ಇವೆಲ್ಲ ಬಿಚ್ಚಿ ಎಲ್ಲರ ಕಡೆ ಕಳಿಸ್ತೀರಿ?
ಹಾಂ ಹ್ಞೂ ಇವು ಈಗ ಹಾಕ್ಲಿಕ್ಕೆ ಹೋಗಿ ವಾಪಸ್ ಬಂದೀನಿ ಪೋಸ್ಟ್ ಆಫೀಸ್ ಮುಚ್ಚಿಸ್ಲ.
ಬಾಪ್ ಮುಚ್ಚ್ಯದಂತ ಬಂದ್ರ
ಇವು ಕಳ್ಸವ್ವ. ಹ್ಞೂ ಇದ್ದೀರಮ್ಮ.
ಮತ್ತ ಹಾಕಿವ್ರಿ.
ಹಾಕಿ
ಇವೇ ಈಗ ಈಗ ಬುಕ್ ಮಾಡ್ಕೊಂಡವ್ರು ಈಗ ಪ್ಯಾಕ್ ಮಾಡ್ಕೊಂಡು ಹೋಗಿನಿಲ್ಲ, ಪೋಸ್ಟ್ ಮುಚ್ಚದ ವಾಪಸ್ ತೊಗೊಂಬಂದೀನಿ ನೋಡ್ರಿ.
ತಂದಿಲ್ಲ ನೀವತ್ತ.
ಸ್ಪೆಷಲ್ ಆಗಿ ಎರಡು ಥರದ ಬಜ್ಜಿ ರೆಸಿಪಿ ಮಾಡ್ತೀನಿ ರೀ. mirchi bajji, ಈರುಳ್ಳಿ ಬಜ್ಜಿ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ಮಳೆ ಬೇರೆ ಹೊಂಟದ ಇರ್ತಕ ಪೋಸ್ಟ್ ಆಫೀಸ್ಗೆ ಹೋಗಿ ಕಲ್ಬುರ್ಗಿ ಹೋಗಿ ವಾಪಸ್ ಬಂದೆ. ಸೀರೆ ಹಾಕ್ಲಕ್ಕೆ ಹೋಗಿ ಅಂತರ ಸೀರೆ ಹಾಕಿ ಬರ್ಬೇಕಪ್ಪ ಅಂತ ಹೋದ್ರೆ ಇವತ್ತು ನಾನು ಹೋಗೋಷ್ಟೊತ್ತಿಗೆನ ಬಂದಾಗ್ಬಿಟ್ಟದ್ರಿ. ಅಂದ್ರೆ ಒಂದೂವರೆ ತನಕ ಚಾಲು ಇರ್ಬೇಕು ರೀ ಹಾಪ್ ಅಂತಂದ್ರೆ ಬಿ, ಇವತ್ತು ಶನಿವಾರ ಅಂದ್ರೆ ಬಿ ಅವ್ರಂತಂದ್ರೆ ಹನ್ನೊಂದುವರೆಗೆನ ಬಂದ್ ಮಾಡ್ಯಾರ ಇವತ್ತು. ಅದಕ್ಕೆ ವಾಪಸ್ ಬಂದೀನಿ ರೀ. ಅದಕ್ಕೆ ಇವಾಗ ರೆಸಿಪಿ ಶೇರ್ ಮಾಡ್ಕೋತೀನಿ ಮತ್ತು ಒಂದಷ್ಟು ಸೀರೆ ಕಲೆಕ್ಷನ್ಸ್ ಅವ ರೀ, ಅದನ್ನು ಶೇರ್ ಮಾಡ್ಕೋತೀನಿ ರೀ ರೆಸಿಪಿ ಮಾಡಾದ್ಮೇಲೆ. ಈಗ ನೋಡ್ರಿ ಎರಡು ಥರದ ಬಜ್ಜಿ ಮಾಡ್ತೀನಿ ರೀ. ಈಗ ಅದಕ್ಕೆ ನೋಡ್ರಿ ಕಡ್ಲಿ ಹಿಟ್ಟ ಜಲ್ದಿ ಇಟ್ಕೊಂಡಿವಿ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಹಿಡೀಕಿಂತ ಕಡಿಮೆ ಮೇದ ಹಿಟ್ಟು ಮಿಕ್ಸ್ ಮಾಡ್ತೀನಿ ರೀ. ಅಂದ್ರೆ ಬಜ್ಜಿ ಭಾಳ ಮಸ್ತ್ ಬರ್ತಾವೆ ರೀ, ಗಂಟಾಗಂಗಿಲ್ಲ ರೀ. ಅಂದ್ರೆ ಇವಾಗ ತಣ್ಣಗಾದ್ಮೇಲೆ ಬರೀ ನೀವು ಕಡ್ಲಿ ಹಿಟ್ಟಿನ ಮಾಡೋದಂತಂದ್ರೆ ತಣ್ಣಗಾದ್ಮೇಲೆ ಏನಾಗ್ತಾವ ಅಂತಂದ್ರೆ ಗಂಟು ಥರ ಆತಾವ್ರಿ. ಅದ ನಾವು ಸ್ವಲ್ಪ ಅದೇ ನಾವು ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡ್ದೇವು ಅಂತಂದ್ರೆ ಆ ರೀತಿ ಗಂಟೆಲ್ಲ ಆಗಂಗಿಲ್ಲ ರೀ ತಣ್ಣಗಾದ್ಮೇಲೆ ಭೀ. ಅದ್ರ ಸಲಕ ಸ್ವಲ್ಪ ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡಿ ನೋಡ್ರಿ, ಜಾಸ್ತಿ ಇಲ್ರಿ, ಸ್ವಲ್ಪ ಒಂದು ಎರಡು ಮೂರು ಹಿಡಿ ಕಡ್ಲಿ ಹಿಟ್ಟು ತೊಗೊಂಡ್ರೆ ಒಂದು ಹಿಡಿ ಆಗೋಷ್ಟ ನೀವು ಮೈದಾ ಹಿಟ್ಟು ತೊಗೊಂಡ್ರೆ ನಡೀತದೆ ರೀ. ಈಗ ಜಲ್ದಿ ಹಿಡಿದಂತೂ ಆಯ್ತು ರೀ. ಈಗ ಒಂದು ಬೊಗಣಿ ಹಾಕೊಂಡ್ಬಿಡ್ತೀನಿ ರೀ ಹಿಟ್ಟೆಲ್ಲ. ಈಗ ನೋಡ್ರಿ ಇದ ಮೈದಾ ಹಿಟ್ಟು ಕಡ್ಲಿ ಹಿಟ್ಟು ಮಿಕ್ಸ್ ಮಾಡಿದೇವಲ್ರಿ.
ನೀ ಆಗಲ್ಲ ನೀ.
ಈಗ ರುಚಿ ತಕ್ಕಷ್ಟ ಉಪ್ಪು ಹಾಕ್ಲಿಕತ್ತೀವಿ ರೀ. ಅಜ್ವಾನ್ ಹಾಕ್ಯ ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕೊಳಂಬ್ರಿ. ನೋಡ್ರಿ, ಅಜ್ವೈನ ಒಂದು ಅರ್ಧ ಟೇಬಲ್ ಸ್ಪೂನ್ ರೀ. ಹ್ಞೂ ನೋಡ್ರಿ, ಇದಕ್ಕೆ ಅಡ್ಗೆ ಸೋಡಾ ಒಂದು ಚಿಟ್ಗಿ ಒಂದು ಸ್ವಲ್ಪ ಹಾಕೋತೇವ್ರಿ. ಮೊಸರು ಇದ್ರೆ ಹಾಕೊಂಡ್ರೆ ಇನ್ನೂ ಚಲೋ ಆಗ್ತಿರೋದಲ್ಲ, ಆಮೇಲೆ ಯಾಕೆ ಮೊಸರು ಇಲ್ರಿ. ಈಗ ಅಡ್ಗೆ ಸೋಡಾ ಹಾಕೋತೇವೆ ನೋಡ್ರಿ, ಒಂದು ಇಷ್ಟು ಅಡುಗೆ ಸೋಡಾ ಒಂದು ಅರ್ಧ ಚಮಚ ಆಗೋಷ್ಟು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೇವ್ರಿ. ಹಾಕಿ ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಬೀಟ್ರಲಿಂತ ಹಿಟ್ಟನ್ನು ಬೀಟ್ ಮಾಡ್ಕೊತ ಹ್ಞೂ ಚಂದ ಕಲ್ಸ್ಕೋಬೇಕು ಹಿಟ್ಟು ಹದವಾಗಿ, ಯಾವುದೇ ರೀತಿ ಗಂಟುಗಳ ಇರ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳಂಬ್ರಿ.
ಕಲ್ಸ್ಬೇಕು ಕಲ್
ಕೈಲಿಂದ ಬೇಕಾದರೂ ಕಲಸ್ಬೋದು ರೀ. ಇದು ಐತಲ್ರಿ, ಎದ್ರ ಸಲಕ ಇದ್ರಲಿಂದ ಭಾಳ ಚಂದ ಕಲಿತದ್ರಿ ಹಿಟ್ಟ. ಅದಕ್ಕೆ ಇದ್ರಲಿಂತ ಮಿಕ್ಸ್ ಮಾಡಕತ್ತೀನಿ ರೀ ನಾನು. ಅವಮ್ಮು ನಿಂದ್ರ ಬೇಡ.
ಅಲ್ಲಿ
ಈಗ ನೋಡ್ರಿ ಹಿಟ್ಟ ಕಲ್ಸೋದಾಗ್ಯದ್ರಿ. ಹಿಟ್ಟಿನ ಹದ ನೋಡ್ರಿ ಯಾವ ರೀತಿ ಅದ ಅಂತೇಳಿ. ಈಗಿದ ಮಿರ್ಚಿ ಬಜ್ಜಿಗೆ ಈ ರೀತಿ ಹದ ಇಟ್ಟಿನಿ ರೀ. ಮತ್ತು ಈರುಳ್ಳಿ ಬಜ್ಜಿಗೆ ಯಾವ ರೀತಿ ಅಂತೇಳಿ ಅವಾಗ ತೋರಿಸ್ತೀನಿ ರೀ ಹಾಕುವಾಗ. ಈಗ ಮೊದ್ಲಿಗೆ mirchi bajji ಹಾಕಂಬ್ರಿ. ಅಟ್ಟತಕ ನಮ್ಮವ್ವ ಅಂತಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಡ್ತಾರೆ ರೀ. ನೋಡ್ರಿ ಈ ರೀತಿ ಲೇಯರ್ಸ್ಗಳು ಬೀಳ್ಬೇಕ್ರಿ ಹಿಟ್ಟು, ಅಂದ್ರನ mirchi bajji ಕರೆಕ್ಟಾಗಿ ಬರ್ತಾವ್ರಿ ನಮ್ಗೆ ಹೋಟೆಲ್ ಸ್ಟೈಲ್ನ್ಯಾಗ. ಎಣ್ಣೆ ಬಿಸಿ ಇಟ್ಟೀನಿ ಇಲ್ಲೇ ನೋಡ್ರಿ ಹಿಟ್ಟ.
ಸಣ್ಣ
ಮತ್ತು ಇದು ಮೆಣಸಿನ್ಕಾಯಿ ತೊಗೊಂಡು ನೋಡ್ರಿ, ನಮ್ದು ಫ್ರೆಶ್ ಆಗಿರುವಂಥ ತೋಟದೊಳಗಿನ ಮೆಣಸಿನ್ಕಾಯಿಗಳು ರೀ.
ತಾಯಿ
ನೋಡ್ರಿ ಈ ರೀತಿ ಕೋಟಿಂಗ್ ಆಗ್ಬೇಕ್ರಿ ಮೆಣಸಿನ್ಕಾಯಿ ಮೇಲೆ ಹಿಟ್ಟು ಈ ರೀತಿ ಇರ್ಬೇಕ್ರಿ, ಕರೆಕ್ಟಾಗಿರೋದು ನೋಡ್ರಿ ಇದು.
ನೀ ಎಲ್ಲಿ
ಈಗ ನೋಡ್ರಿ ಹಿಟ್ಟನ್ನು ಈ ರೀತಿ ತೊಗೊಂಡ ಮೆಣಸಿನ್ಕಾಯಿ ಯಾವ ರೀತಿ ಕೋಟ್ ಮಾಡ್ಬೇಕಂದ್ರೆ ಈ ರೀತಿ
ಅಲ್ಲಿ ಮಾತಾಡ್ಸಿಸಿಂದ ಈ ಕಡೆ ಬಂದಿರು ಬಂದರು. ಅವತ್ತೇ ಅವ್ರು ಬರತ್ತಿನ. ಹ್ಞೂ ಇಲ್ಲೇದು ಬರಬಡಪ್ಪ ನೀ ಅಂತ ನಮ್ಮಲ್ಲಿ ಒಂದು ವರ್ಷ ಆಯ್ತು, ಆರು ತಿಂಗಳು ಇನ್ನೂ ಇವತ್ತಿಗೆ ಪರಿಚಯ ಮಾಡ್ತಾರ ಅಂತ ಬೇನಾಗತ್ತೆ ನಾವೇನಾಗತ್ತೆ.
ನೋಡ್ರಿ,
ಹ್ಞೂ ಕೈಯಾಗಿಲ್ಲ ಬೇನಾಗತ್ತನು ಆತಾಕಿ ಒಬ್ಬಾಕಿ ಮಾಡು ಆಕೆ ನಿರ್ಮಲ ಮತ್ತೆ
ಇದ ರೀತಿ ನೋಡ್ರಿ mirchi bajji. ಈಗ ನೋಡ್ರಿ ಇವ ತಿರುವಾಕತ್ತೀನಿ.
ನಾಲ್ಕು ಮಂದಿ ನಾಲ್ಕು.
ಕಡಾಯಿ ಒಳಗೆ ಎಷ್ಟು ಹಿಡಿತಾವ ನೋಡ್ರಿ ಅಷ್ಟು ಹಾಕೊಂಡ್ಬಿಡ್ರಿ. ಹೋಟೆಲ್ ಸ್ಟೈಲ್ mirchi bajji ಈ ರೀತಿ ಮೆಣಸಿನ್ಕಾಯಿಗಳು.
ಇದೇ ಒಂದು ವರ್ಷ ಇದು ಜಾಸ್ತಿ
ನಮ್ಮ ನೆಗೆಡಬೇಕು ಹೊಟ್ಲ ಅವು ಅದಕ್ಕೆ ಬಿಟ್ಟೆವು
ಲಗ್ನ ಆಯ್ತು ಈಗ ಮನೆ ಬರ್ತಿ ಬಡ್ದಾಗ ಐದ ಹ್ಞೂ
ನೋಡ್ರಿ. ರೆಡಿ mirchi bajji ರೀ.
ಮನ್ಯಾಗ.
ಸ್ವಲ್ಪ ಖಾರ ಕಲ್ಸಿನ್ರಿ ಇವ ಉಳ್ಳಾಗಡ್ಡಿ ಬಜ್ಜಕ್ಕ. ಎಲ್ಲೇ ಅಂತಂದ್ರೆ ಎಣ್ಣೆ ಬಿಸಿ ಇಟ್ಟಿನ್ರಿ. ಈಗ ಸಣ್ಣ ಸಣ್ಣವ ತಟ್ಕು ತಟ್ಕು ಬಿಡಮ್ರಿ.
ಕತ್ತಿ
ಈರುಳ್ಳಿ ಬಜ್ಜಿ ಅಂತಂದ್ರೆ ಭಾಳ ಸಣ್ಣ ಇರ್ತಾವ್ರಿ ನೋಡ್ರಿ ಈ ರೀತಿ.
ಭಾಳ ಸಿಗಲ್ಲ. ನಾವು ಕಟ್ಟಿ ಮುಂಚೆ ಅಷ್ಟು ಕಟ್ಟಿಗೆ ಹಾಕ್ತಾನ. ಹ್ಮ್ ಬರ್ತಾವ ಹುಲ್ಲು ಮಳೆ ಅಂತ ತೊಂಬದ.
ನೋಡ್ರಿ ಎಣ್ಣೆ ಒಳಗೆ ಎಷ್ಟು ಹಿಡಿತಾವ ನೋಡ್ರಿ, ಅಷ್ಟು ಹಾಕೊಂಬಿಡಮ್ರಿ.
ಹಾ. ಎಣ್ಣೆ ಹೊಡಿಬೇಕು. ಹೊಡೆದ್ರ ಮತ್ತ ಅದು.
ಹ್ಮ್.
ಈಗ ನೋಡ್ರಿ ಫ್ರೆಂಡ್ಸ, ದೊಡ್ಡ ಹಬ್ಬ ಬಂದ್ರಿ, ದಸರಿ ಹಬ್ಬ ಬಂದ. ಅದಕ್ಕ ಇಷ್ಟ ದಿನ ನಾನು ಮೈಸೂರು ಸ್ಯಾಮಿ ಸಿಲ್ಕ್ ಸೀರೆನ ತೊಗೊಂಬಂದಿನ್ರಿ. ಇವತ್ತಂತಂದ್ರ ಫಸ್ಟ್ ಟೈಮ್ ನಾನು ಇಟ್ಕಲ್ ಸೀರೆ ತೊಗೊಂಬಂದಿನ್ರಿ. ಭಾಳ ಅಂದ್ರೆ ಭಾಳ ಭಾಳ ರೀಸನೇಬಲ್ ರೇಟ್ನಾಗ ತೊಗೊಂಬಂದಿನ್ರಿ. ಮತ್ತೆ ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗವರಿ. ನಾನು ಈಗ ಸ್ಯಾಂಪಲ್ ಒಂದ ಮೂರ್ ಪೀಸ್ ತೋರ್ಸಕತ್ತೀನಿ ರೀ ಕಲರ್ಸ್ಗಳ.
ಅತ್ತ ಸರಿ, ಅತ್ತ ಸರಿ,
ಏ.
ಈಗ ನನ್ನ ಕಲರ್ಸ್ನು ಏನೇನ್ ಕಲರ್ಸ್ ಅವೈಲೇಬಲ್ ಅವ ಇರ್ಕಲ್ ಸೀರೆ ಒಳಗ ಅಂತೇಳಿ ಎಲ್ಲ ಕಲರ್ಸ್ನು ನಾನು ಫೋಟೋಸ್ನ ಹಾಕ್ತೀನಿ ರೀ, ನೋಡಿ.
ಅತ್ತ ಸರಿ ಮಾಸಕಲು ಕಿಲೋ.
ಅದ್ರೊಳಗ ನಿಮ್ಗ ಯಾವುದೇ ಸೀರೆ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ದೊಡ್ಡ ಹಬ್ಬ ಅದ ರೀ. ಆ ಒಂದ್ ಸರ್ತಿ ನೀವ ಇರ್ಕಲ್ ಸೀರಿನ ತಗೊಂಡ್ ನೋಡ್ರಿ. ರೇಷ್ಮೆ ಸೀರೆ, ಇರ್ಕಲ್ ರೇಷ್ಮೆ ಸೀರೆ ಭಾಳ ಅಂದ್ರೆ ಭಾಳ ಮಸ್ತ್ ಅವ್ರಿ. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ರೀ. ಡಿಸೈನು ಮತ್ತ ಕಲರ್ಸ್ ಎಲ್ಲ ನೋಡ್ಕೊಂಡ್ಬಿಡ್ರಿ. ನೋಡ್ರಿ ಈ ರೀತಿ ಬಂದ್ರಿದ. ಆ ಬಾರ್ಡರ್ ಅಂತೂ ನೋಡ್ರಿ ಎಷ್ಟು ಮಸ್ತ್ ಬಂದದ, ಕಲರ್ನು ನೋಡ್ರಿ ಎಷ್ಟು ಮಸ್ತ್ ಬಂದ್ರಿದ.
ಏ ಸರಿ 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 ಸರಿ, ಈ ಕಡೆ ಬಾನಿ.
ಈಗ ಕಲರ್ ಕಾಂಬಿನೇಷನ್ ಅಂತೂ ಏನ್ ಹೇಳಂಗಿಲ್ರಿ. ಸೂಪರ್ ಕಲರ್ಸ್ನ್ಯಾಗ ತಗೊಂಬಂದಿದ್ ನಾನು ಇರ್ಕಲ್ ಸೀರೆಗಳ. ಆ ಒಂದಷ್ಟ ಶಾಂಪಲ್ ತೋರ್ಸಕತ್ತೀನ್ರಿ. ಇದ ಸೆರಗ್ ಅಂತಂದ್ರ ರನ್ನಿಂಗ್ನಾಗ ಬಂದಿರ್ತದ್ರಿ. ಇಲ್ಲೇ ನಾನು ತೋರಿಸ್ತೀನಿ ನೋಡ್ರಿ. ಇದು ಬ್ಲೌಸ್ ರೀ, ಸಾರಿ, ಬ್ಲೌಸ್ ರನ್ನಿಂಗ್ನಾಗ ಬಂದಿರ್ತದ್ರಿ. ಇಲ್ಲೇ ನೋಡ್ರಿ ನಾನು ಬಿಚ್ಚಿ ತೋರಿಸ್ತೀನಿ. ಇದ ಸೆರಗ್ ಯಾವ ರೀತಿ ಅದ ಅಂತ ಹೇಳಿ ತೋರಿಸ್ತೀನಿ ರೀ.
ಏಯ್.
ಮೊದಲು ನಾನು ಎಲ್ಲದಕ್ಕೂ ಸೇಮ್ ಬಂದಿರ್ತಾವ್ರಿ ಸೆರಗಂತೂ. ಇಲ್ಲಿ ನೋಡ್ರಿ, ಇದ ನೋಡ್ರಿ ಇರ್ಕಲ್ ಸೀರೆ ಸೆರಗ್ ನೋಡ್ರಿ, ಇದ ಕಾಣಿಸ್ಲತ್ತಲ್ರಿ, ಇದ ಸೆರಗ್ರಿ ಇದ. ಮತ್ತ ಬ್ಲೌಸ್ ಪೀಸ್ ಅಂತಂದ್ರ ಈ ರೀತಿ ಬಂದಿರ್ತದ್ರಿ. ಇಲ್ಲಿ ನೋಡ್ರಿ ರನ್ನಿಂಗ್ನಾಗ ಅಂದ್ರ ಇದ ಗುಲಾ <laughs> ಇದಕ್ಕೇನ್ ನಾವ್ ಗುಲಾಬಿ ಅಂತೇವ್ರಿ, ಇದಕ್ ನೀವ ಪಿಂಕ್ ಅಂತೀರೇನೋರಿ, ನನಗಂತ ಗೊತ್ತಿಲ್ರಿ.
ಗುಲಾಬಿ.
ಆ ಇದ ನೋಡ್ರಿ ಈ ರೀತಿ ರನ್ನಿಂಗ್ನಾಗ ಬ್ಲೌಸ್ ಬಂದಿರ್ತದ್ರಿ. ಈ ರೀತಿ ಚೆಕ್ಸ್ನಾಗ ಸೀರೆ ಬಂದಿರ್ತದ್ರಿ. ಮತ್ತ ಸೆರಗ್ ಅಂತಂದ್ರ ಈ ರೀತಿ ಬಂದದ ನೋಡ್ರಿ.
ವಾ ಸರಿ ನಿಂದ್ರಿ
ಪ್ಯೂರ್ ಇರ್ಕಲ್ ಸೀರೆ ರೀ ಇದ.
ಏಯ್.
ಸರಿ.
ಈ ಕಡೆ ಬಾಮು. ಪ್ಯೂರ್ ಇರ್ಕಲ್ ಸೀರೆ ಫ್ರೆಂಡ್ಸ್. ಯಾರಿಗೆಲ್ಲ ಬೇಕು ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ನಾನು ಕೊಡುವಂಥ ರೀಸನೇಬಲ್ ರೇಟ್ನಾಗ ನಿಮ್ಗೆ ಈ ರೀತಿ ಪ್ಯೂರ್ ಇರ್ಕಲ್ ಸೀರೆ ಸಿಗಾಕ ಚಾನ್ಸ್ ಇಲ್ಲ ಅಂತ ಅನ್ಕೋತೀನಿ ರೀ ನಾನು. ಮತ್ತು all over India free shipping ಕೊಡ್ತೇವ್ರಿ. Screen ಮೇಲೆ ಕಾಣತ್ತಿ ನಂಬರ್ಕ ನಿಮ್ಗೆ ಯಾವುದೇ ಕಲರ್ಸ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ ರೀ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಇದ್ರ ರೇಟ ನಿಮ್ಗೆ ಈ ಸೀರೆ ಕಲರ್ಸ್ ನಿಮ್ಗೆ ಇಷ್ಟ ಆದ್ರ ಇದ್ರದ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ರಿ. ಅಲ್ಲೇ ನಾವು ಇದ್ರ ರೇಟ ಎಷ್ಟು ಅಂತ ಹೇಳ್ತೇವ್ರಿ ಮೆಸೇಜ್ ಒಳಗೆ. ಇಲ್ಲಾಂದ್ರ ಫೋನ ಮಾಡ್ರಿ. ಮೆಸೇಜ್ಗಳಿಗೆ ರಿಪ್ಲೈ ಬರ್ಲಾಕ ಒಂದ್ ಸ್ವಲ್ಪ ಲೇಟ್ ಆಗ್ತದ್ರಿ. ಫೋನ್ ಮಾಡಿದ್ರಿ ಅಂತಂದ್ರೆ ನಾನು ಜಲ್ದಿನ ರಿಸೀವ್ ಮಾಡ್ತೀನಿ ರೀ ಫೋನ.
ಈ ಚಂದ ಮಾಡಿಸು.
ಮತ್ತು ನಿಮ್ಗೆ ರೇಟ್ನು ಹೇಳ್ತೀನಿ ರೀ ನಾನು ಎಷ್ಟು ಅಂತ ಹೇಳ್ಕಿಸಿಂದ್ರ. ನೋಡ್ತಿದ್ದೀರಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಅದ ರೀ ಸೀರೆ ಅಂತೂ. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ರೀ. ಪ್ರೀಮಿಯಂ ಕ್ವಾಲಿಟಿ ಒಳಗನ ತರ್ತೀನಿ ರೀ ನಾನು ಯಾವುದೇ ಬಟ್ಟೆ ತೊಗೊಂಬಂದ್ರು. ನೋಡ್ತಿರ್ಬೋದ್ರಿ ನೀವು.
ನೋಡ್ರಿ. ಇದ ಒಂದ್ ಕಲರ್ಸ ನೋಡಿದ್ರಲ್ರಿ. ಮತ್ ನಾನು ಇನ್ನು ಸೂಪರ್ ಕಲರ್ಸ್ ಅವ ಇದ್ರೊಳಗ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಕಲರ್ ಎಷ್ಟು ಮಸ್ತ್ ಅದ ರೀ. ಏನ್ ಬಂದದಲ್ರಿ ಇದು, ಇದೇ ಕಲರ್ನಾಗ ನಿಮಗ ರನ್ನಿಂಗ ಬ್ಲೌಸ್ ಬಂದಿರ್ತದ್ರಿ.
ಎತ್ಕೊಂಡ್ಬರ್ತ ಅಲ್ಲ.
ಇದ ಬ- ಈ ಕಲರ್ನಾಗ ರನ್ನಿಂಗ್ ಬ್ಲೌಸ್ ರೀ. ಇದು ಚಾಕ್ಲೇಟ್ ಅದಲ್ರಿ, ಇದ್ರೊಳಗನ ರನ್ನಿಂಗ್ ಬ್ಲೌಸ ಚಾಕ್ಲೇಟ್ ಕಲರ್ಸ್ನಾಗ ಬಂದಿರ್ತದ್ರಿ. ಯಾಕಂದ್ರೆ ಇರ್ಕಲ್ ಸೀರೆ ಅಲ್ರಿ, ಆ ಹೊಳ್ಳಿ ಹೊಳ್ಳಿ ಇದ್ರದ ಸೆರಗಂತೂ ನೋಡ್ರಿ, ಇದ ಭಾಳ ಅಂದ್ರೆ ಭಾಳ ಮಸ್ತ್ ಅದ ನೋಡ್ರಿ. ಇದ ತಂಬವ ಸನಿ ಸನಿ ತಂಬವ
ಏ ಅಕಡೆ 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 ಅಯ್ಯೋ.
ಕ್ಯಾಮ್ರಾ ತಂಬ.
ಸರಿ ಅವನು ಯಾತ ಸರಿ ಸೈಕಲ್ ನಿಂದು
ಇದು ನೋಡ್ರಿ ಚಾಕ್ಲೇಟ್ ಪಲ್ಲು ಬಂದ್ರಿ ಇದಕ್ಕ, ಎಷ್ಟು ಮಸ್ತ್ ಅದ ನೋಡ್ರಿ ಇದ್ರ ಸೆರಗಿದ. ಇಲ್ಲಿ ನೋಡ್ರಿ, ಇದ ಇದು ಸಿರಿಗೆ ಹಿಡಿ, ಸಿರಿ ಸಿರಿಗಿಡಿ, ನೀ ಸಿರಿ ಬರೇ ಸಿರಿಗಿಡಿ, ಇಲ್ಲೇ ಸಿರಿಗೆ ಹಿಡಿ ಬಾ.
ನಿಮ್ಮ ಮೋತಿನೇ ಕಂಡಲ್ಲಿಗೆ ಸನಿ ಬಂದಿ
ಇಲ್ಲಿ ಸನಿ
ಅತ್ತ ಅಲ್ಲೇ ಬರೇ
ಕಾಣತದ್ರಿ.
ಕಾಣತ್ತ. ಇದು ನೋಡ್ರಿ, ಇದು ಚಾಕ್ಲೇಟ್ ಸೆರಗ್ ನೋಡ್ರಿ, ಇದು ಎಷ್ಟು ಮಸ್ತ್ ಬಂದ್ರಿ.
ಹಂಗ ಹಂಗ ಮಾಡದ ಮಾಡ್ತೀನಿ.
ಇದು ಡಿಸೈನ್ ಅಂತೂ ಸೂಪರ್ ಡಿಸೈನ್ ರೀ. ಚಾಕ್ಲೇಟ್ ಸೆರಗ್ ನೋಡ್ರಿ ಎಷ್ಟು ಚಂದ ಬಂದ್ರಿ ಇದು. ಸೀರೆ ಅಂತೂ ಭಾಳ ಮಸ್ತ್ ಅದ ನೋಡ್ರಿ ಇದು.
ಸಾಯಂಕಾಲ ಆಡುತ್ತೇನಾದ್ರ ಮ್ಯಾಲ ಆಗ ನೀನ ಅವಕಾಳಿ.
ಕಲರ್ಸ್ ಅಂತ್ರ ನೋಡ್ದಲ್ರಿ. ಇದ್ರೊಳಗ ನೋಡ್ರಿ ಇದು ಅಂದ್ರಿ ಕಲರ್ಸ್. ಇದಕ್ ನೋಡ್ರಿ ರೆಡ್ ಕಲರ್ ಪಲ್ಲು ಬಂದಿರ್ತದ ನೋಡ್ರಿ ಇದು. ಅಂದ್ರ ಸೆರಗ್ ರೆಡ್ ಕಲರ್ನ್ಯಾಗ ರೀ. ಇದ್ರೊಳಗ ಚೆಕ್ಸ್ನ್ಯಾಗ ರೆಡ್ ಕಲರ್, ರನ್ನಿಂಗ್ ಬ್ಲೌಸ್ನು ರೆಡ್ ಕಲರ್ನ್ಯಾಗ ಬಂದಿರ್ತದ್ರಿ.
ನಿಂದ್ರಿ.
ಇದು ನನ್ನ ಸನಿಲಿಂತ ಬಾರ್ಡರ್ ಡಿಸೈನ್ಸ್ ಎಲ್ಲ ಯಾವ ರೀತಿ ಬಂದಾವ ಅಂತ ತೋರಿಸ್ತೀನಿ ರೀ. ಸ್ಕ್ರೀನ್ ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ ನಿಂಗೆ ಯಾವುದೇ ಕಲರ್ಸ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ.
ಸರಿ.
ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ.
ಹ್ಮ್ ಹ್ಮ್ ನಿಂದೇ ನೋಡ್ಬೇಕು, ಯಾರ್ದು ನೋಡಬಾರ್ದು. ಈ ಕಡೆ ಬಾ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಆದಷ್ಟು ಜಲ್ದಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ.
ಇಲ್ಲಿ ಬಾರ ರಂಡಿ ಅರ್ಧ ಹೋಗ್ತದೆ.
ಸರಿ ಅಮ್ಮ. ನೋಡ್ರಿ ಪ್ಯೂರ್ ಇರ್ಕಲ್ ಸೀರೆ ನೋಡ್ರಿ, ಕಲರ್ ಕಾಂಬಿನೇಷನ್ ನೋಡ್ರಿ. ನಾನೀಗ ಫೋಟೋಸ್ನ ಹಾಕ್ಲತ್ತೀನಿ ರೀ ಎಲ್ಲ ಕಲರ್ಸ್ನ್ಯಾಗ. ನಾನೀಗ ಸದ್ಯಕ್ಕೆ ಮೂರು ಕಲರ್ಸ್ ನನ್ನ ಬೆಲೆಗೆ ತೋರ್ಸಕತ್ತೀನಿ ರೀ. ನಿಮ್ಗೆ ನಾನು ಫೋಟೋಸ್ ಹಾಕ್ತೀನಿ ರೀ, ಅದ್ರೊಳಗೆ ಯಾವುದೇ ಕಲರ್ಸ್ ಇಷ್ಟ ಆದ್ರೂ ಮಾರ್ಕ್ ಮಾಡಿ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರದ ಇದು ರೆಡ್ ಕಲರ್ನೇ ಬರ್ತದೆ ರೀ. ರೆಡ್ ಮತ್ತು ಯೆಲ್ಲೋ ಕಲರ್ ಮಿಕ್ಸಿಂಗ್ ಅದ ಏನೋ ರೀ. ಇದು ಚಾಕ್ಲೇಟ್ ಅದ ನೋಡ್ರಿ, ಇದ್ರೊಳಗೆ ಯೆಲ್ಲೋ ಮತ್ತು ಚಾಕ್ಲೇಟ್ ಮಿಕ್ಸಿಂಗ್ ಅದ ಏನ್ರಿ ಇದು.
ಅತ್ತಲ್ಲೋ ಅರೆ
ಇದು ನೋಡ್ರಿ ಪಿಂಕ್ ಕಲರ್ ಅಂತಾರೆ ಏನೋ ರೀ, ನಾವು ಗುಲಾಬಿ ಕಲರ್ ಅಂತೇವು. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಹೊಡೆದ ಪಟ್ ಅಂತ
ಪಿಂಕ್ ಕಲರ್ ಅದ, ಅದು ಅಲ್ಲ ಕಲರ್. ನಮ್ಮದು ಪಿಂಕ್ ಕಲರ್ ಅದ, ಅದು ಅಲ್ಲ.
ಅಲ್ಲ ಕಲರ್ ಅಂತ ಮಗ ಹೇಳ್ತಾನ.
ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ವಾಟ್ಸಪ್ ಮಾಡ್ರಿ. ಬಾರ್ಡರ್ ಕಲರ್ ಡಿಸೈನ್ ನೋಡ್ರಿ ಎಷ್ಟು ಮಸ್ತ್ ಬಂದವ್ರಿ. ಪ್ಯೂರ್ ಇರ್ಕಲ್ ಸೀರೆ ರೀ ಇವ, ಯಾವುದೇ ರೀತಿ ಮೋಸ ಇರಂಗಿಲ್ಲ ರೀ. ಆನ್ಲೈನ್ ಪೇಮೆಂಟ್ ಇರ್ತದ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. ನೋಡ್ರಿ ಇದಕ್ಕೆ ಬಾರ್ಡರ್ ಡಿಸೈನ್ ನೋಡ್ರಿ, ಚಾಕ್ಲೇಟ್ ಸೀರೆ ಭಾಳ ಅಂದ್ರೆ ಭಾಳ ಮಸ್ತ್ ಬಂದವ್ರಿ ಸೀರೆ ಅಂತರ. ನೋಡಿದ್ರಲ್ರಿ, ಸನ್ಲಿನ್ ತೋರಿಸಿ ನಾನು ಬಾರ್ಡರ್ಸ್ ಎಲ್ಲ ಯಾವ ರೀತಿ ಬಂದಾವ ಅಂತ ಹೇಳಿ. ಈ ದಸರಾ ಹಬ್ಬಕ್ಕೆ ಪಟ್ ಅಂತ ಖರೀದಿ ಮಾಡ್ರಿ ಇರ್ಕಲ್ ಸೀರೆನ. ನೋಡ್ರಿ ಇದರ್ದ ಸೆರಗ್ ತೋರ್ಸಕತ್ತೀನಿ ರೀ, ಇದ ಸೆರಗ್ ರೀ. ಮತ್ತು ಇದು ಅಂತಂದ್ರೆ ಬ್ಲೌಸ್ ಪೀಸ್ ನೋಡ್ರಿ, ಇದು ರನ್ನಿಂಗ್ನಾಗ ಬಂದಿರ್ತದೆ ರೀ ಬ್ಲೌಸ್ ಪೀಸ, ಬಾರ್ಡ್ರ್ ಬಂದಿರ್ತದೆ ರೀ ಎರಡು ಸೈಡ ರನ್ನಿಂಗ್ ಬ್ಲೌಸ್ ನೋಡ್ರಿ ಇರ್ಕಲ್ ಸೀರೆಗೆ.
ಮಮ್ಮಿ ತಾ ಮಮ್ಮಿ ತಾ.
ನೋಡ್ರಿ ಇದು ಇರ್ಕಲ್ ಸೀರೆ ಸೆರಗ್ ನೋಡ್ರಿ, ಇದು ಯಾವ ರೀತಿ ಬಂದ ಅಂತ ಹೇಳಿ ಇದರದೊಂದು ಸೆರಗ್ ರೀ ತೋರ್ಸ್ಲತ್ತೀನಿ ರೀ. ಬ್ಲೌಸ್ ಅಂತಂದ್ರೆ ನೋಡ್ರಿ ರೆಡ್ ಕಲರ್ನ್ಯಾಗ ರನ್ನಿಂಗ್ನಾಗ ಬಂದಿರ್ತದೆ ರೀ.
ಅವಲ್ಲ
ನೋಡ್ಲತ್ತಿರಲ್ರಿ ಈ ಕಲರ್ ಬ್ಲೌಸ್ ಅದ ರೀ.
ನಾಳೆ ತಿಂತೀನಿ.
ಸೀರೆ ಅಂತಂದ್ರೆ ಚೆಕ್ಸ್ನಾಗ ಬಂದಿರ್ತದೆ ರೀ. ನೋಡ್ರಿ ಇರ್ಕಲ್ ಸೀರೆ ಇಲ್ಲಿ ನೋಡ್ರಿ, ಇದು ಇನ್ನೊಂದು ಸೀರೆನೂ ಸೆರಗ್ ಬಿಚ್ಚಿ ತೋರ್ಸಕತ್ತೀನಿ ನೋಡೋಣ. ಎಲ್ಲ ಇರ್ಕಲ್ ಸೀರೆದು ಸೆರಗ್ಗಳು ಬಿಚ್ಚಿ ತೋರ್ಸತ್ತೀನಿ ರೀ. ನೀವು ಯಾವುದೇ ಕಲರ್ ಚಾಯ್ಸ್ ಮಾಡಿದ್ರು ಎಲ್ಲದಕ್ಕೆ ಸೇಮ್ ಬರ್ತಿರ್ತದೆ ರೀ. ಇದು ಬಾರ್ಡ್ರಿನ ಬಂದಿರ್ತಲ್ಲ ರೀ, ಈ ಬಾರ್ಡ್ರ್ ಕಲರನ್ನ ಸೆರಗ್ ಬಂದಿರ ಸೆರಗ್ನಾಗ ಗೆರಿ ಬಂದಿರ್ತಾವ. ಮತ್ತು ಬ್ಲೌಸ ರನ್ನಿಂಗ್ನಾಗ ಬಂದಿರ್ತದೆ ರೀ. ಇದು ಬ್ಲೌಸ್ ನೋಡ್ರಿ, ಇದು ರನ್ನಿಂಗ್ ಬ್ಲೌಸ್ ರೀ. ಚೆಕ್ಸ್ನಾಗ ಸೀರೆ ಬಂದಿರ್ತದೆ ರೀ, ರನ್ನಿಂಗ್ನಾಗ ಬ್ಲೌಸ್ ಬಂದಿರ್ತದೆ ರೀ. ಪ್ಯೂರ್ ಇರ್ಕಲ್ ಸೀರೆ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ನಾ ವಾಟ್ಸಪ್ ಫೋನ್ ಮಾ ಫೋನ್ ಮಾಡಿದ್ರೆ ಅಂತಂದ್ರೆ ನಾನು ರಿಸೀವ್ ಮಾಡ್ತೀನಿ ರೀ. ಆದಷ್ಟು ಫೋನ ಮಾಡಿರಿ, ಯಾಕಂದ್ರೆ ಮೆಸೇಜ್ಗೆ ರಿಪ್ಲೈ ಬರ್ಲಕ್ಕೆ ಸ್ವಲ್ಪ ಲೇಟ್ ಆಗ್ತದೆ ರೀ. ಫೋನ್ ಮಾಡಿದ್ರೆ ಅಂತಂದ್ರೆ ನಾನು ರಿಸೀವ್ ಮಾಡ್ತೀನಿ ರೀ. ಪಟ ಪಟ ಅಂತ ಈ ದಸರಾ ಹಬ್ಬಕ್ಕೆ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಬಾರ್ಡ್ರ್ ನೋಡ್ರಿ ಎಷ್ಟು ಮಸ್ತ್ ಎಷ್ಟು ಗ್ರ್ಯಾಂಡ್ ಆಗಿ ಬಂದದ ಅಂತ ಹೇಳ್ಕಿಸಿಂದ್ರಿ. ಫುಲ್ ನೋಡ್ರಿ ಇದು ಪಳ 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 ಅಂತ ಹೊಳಿಲಿಕತ್ತಾವ್ರಿ ಸೀರೆ ಅಂತ. ಕಲರ್ ಕಾಂಬಿನೇಷನ್ ಅಂತ ಎಲ್ಲ ಸ್ಟಾಕಿನಲ್ರಿ. ನಿಮ್ಗೆ ಯಾವುದೇ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದ ಮಾರ್ಕ್ ಮಾಡಿ ವಾಟ್ಸಪ್ ಮಾಡಿರಿ. ಮತ್ತು ಫ್ರೀ ಡೆಲಿವರಿ ಇರ್ತದೆ ರೀ. ಫ್ರೀ ಡೆಲಿವರಿ ಚಾರ್ಜ್ ಎಲ್ಲ ನಾವೇ ಪೇ ಮಾಡಿರ್ತೇವೆ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಮತ್ತು ಒಂದು ಆರರಿಂದ ಏಳು ದಿನದೊಳಗೆ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತಾವ್ರಿ. ನಾ ಅಂದ್ರೆ ಒಂದೊಂದು ಸರ್ತಿ ಏನಾಗ್ತಂದ್ರೆ ನಾಲ್ಕು ದಿವ್ಸದಾಗನ ಹೋಗ್ತಾವ್ರಿ, ಒಂದೊಂದು ಸರ್ತಿ ಐದಾರು ದಿವಸ ಸ್ವಲ್ಪ ಲೇಟ್ನು ಆಗಿರ್ತದೆ ರೀ. ಏನಿಲ್ಲ ಅಂತಂದ್ರೆ ಆರರಿಂದ ಏಳು ನಾಲ್ಕರಿಂದ ಏಳು ದಿನದೊಳಗೆ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತಾವ್ರಿ ಫ್ರೆಂಡ್ಸ. ಯಾರು ಕೂಡ ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅಲ್ಲೇ ಅವೈಲೇಬಲ್ ಇರಂಗಿಲ್ಲ ರೀ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮತ್ತು all over India free shipping ಕೊಡ್ತೇವೆ ರೀ. ಪ್ಯೂರ್ ಇರ್ಕಲ್ ರೇಷ್ಮೆ ಸೀರೆ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣ್ಲಕತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ಆದಷ್ಟು ಜಲ್ದಿ ಈ ದಸರಾ ಹಬ್ಬಕ್ಕೆ ಇರ್ಕಲ್ ಸೀರೆ ಹಾಕೋರಿ, ಮಸ್ತ್ ಅಂದ್ರೆ ಮಸ್ತ್ನಾಗ ಇರ್ತದೆ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಇರ್ಕಲ್ ಸೀರೆ ಒಳಗೆ ಎಷ್ಟು ಕಲರ್ಸ್ ಅವೈಲೇಬಲ್ ಅವ ಅಂತ ತೋರ್ಸಕತ್ ನೋಡ್ರಿ. ಇದ್ರೊಳಗೆ ಯಾವುದೇ ಕಲರ್ಸ್ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ ಫ್ರೆಂಡ್ಸ. ನೋಡ್ರಿ ಇದ್ರೊಳಗೆ ಕಲರ್ಸ್ ನೋಡ್ರಿ ಇಷ್ಟೊಂದು ಅವೈಲೇಬಲ್ ಅವ. ಮತ್ತು ಬಾರ್ಡರ್ ಡಿಸೈನ್ ಒಂದೊಂದ್ರದ್ದು ಒಂದೊಂದು ಡಿಸೈನ್ ಬೇರೆ ಬಂದ ನೋಡ್ರಿ. ಡಿಸೈನ್ಸ್ ನೋಡ್ಕೊಂಬಿಡ್ರಿ. ಈಗ ಸೆರಗೇನ ಬಿಚ್ಚಿ ತೋರಿಸ್ನಲ್ರಿ, ಸೇಮ್ ಎಲ್ಲದಕ್ಕೂ ಸೆರಗ ಅದೇ ರೀತಿ ಬರ್ತಾವ್ರಿ. ಆದ್ರೆ ಬಾರ್ಡರ್ಸ್ ಮಾತ್ರ ಸ್ವಲ್ಪ ಸ್ವಲ್ಪ ಚೇಂಜ್ ಇರ್ತಾವ್ರಿ ನೋಡ್ರಿ. ಇದ್ರೊಳಗೆ ನೋಡ್ರಿ ಈ ರೀತಿ ಅವ ನೋಡ್ರಿ ಡಿಸೈನ್ಸ್ ನೋಡ್ರಿ, ಈ ರೀತಿ ಅವ ಕಲರ್ಸ್ ನೋಡ್ರಿ ಈ ರೀತಿ ಅವ. ಇದ್ರೊಳಗೆ ಯಾವುದೇ ಕಲರ್ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ಹೊಡೆದ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಮಾಡಿರಿ ಫ್ರೆಂಡ್ಸ, ಇಲ್ಲಾಂದ್ರೆ ಫೋನ್ ಮಾಡಿರಿ, ನಾನು ರಿಸೀವ್ ಮಾಡ್ತೀನಿ ರೀ. ನೋಡ್ರಿ ಭಾರಿ ಮಸ್ತ್ ಅವ್ರಿ ಇರ್ಕಲ್ ಸೀರೆಗಳ ಭಾ ಭಾಳ ಅಂದ್ರೆ ಭಾಳ ರೀಸನೇಬಲ್ ರೇಟಿಗೆ ಕೊಡ್ಲತ್ತೀನಿ ರೀ. ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ರೇಟ್ ಎಷ್ಟು ಅಂತೇಳಿ ನಾನು ಫೋನ್ ಹಚ್ತಿರಲ್ರಿ, ಅವಾಗ ಹೇಳ್ತೀನಿ ರೀ. ಇರ್ಕಲ್ ಸೀರೆ ರೀ, ಪ್ಯೂರ್ ಇರ್ಕಲ್ ಸೀರೆ ನೋಡ್ರಿ ಇವ. ಇದು ಟೆಂಪಲ್ ಬಾರ್ಡ್ರ್ ಅದ ನೋಡ್ರಿ. ಇದಕ್ಕೆ ಈ ರೀತಿ ಬಾರ್ಡರ್ಸ್ಗಳು ಮಾತ್ರ ಚೇಂಜ್ ಬಂದವ್ರಿ. ನೋಡ್ಬಿಟ್ಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ. ನೀವು ಯಾವ ಕಲರ್ ಬೇಕು ನೋಡ್ರಿ ಅದಕ್ಕೆ ಮಾರ್ಕ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸ್ಕೊಡ್ರಿ. ನಾವು ಆ ಕಲರ್ ಸೀರೆನ ತೆಗೆದಿಟ್ಟಿರ್ತೇವೆ ರೀ ನೋಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತದೆ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ ರೀ. ಇಷ್ಟೊಂದು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ. ಈಗ ನೋಡ್ರಿ ನಮ್ಮ ಮನೆಗೆ ಬೀಗರು ಯಾಕೆ ಬಂದಾರ ಅಂತೇಳಿ ನೋಡ್ರಿ, ಎಷ್ಟು ಮಂದಿ ಬೀಗರು ಬಂದಾರ ನಮ್ಮ ಮನೆಗೆ ಅಂತೇಳಿ. ಈಗ ಆಚೆ ಕಡೆಗೆ ನೀರು ಕುಡಿಕತ್ತಾರಲ್ರಿ ಅವರ ನಮ್ಮ ಯಜಮಾನ್ರು ಸೋದರತ್ತಿರಿ. ಈಚೆ ಕಡೆಗೆ ಯಾರಂತ ಹೇಳಿ ನಿಮ್ಮ ಎಲ್ಲರಿಗೂ ಗೊತ್ತೇ ಇರ್ತೀರಿ. ನಾನು ಡೆಲಿವರಿ ಮಾಡ್ಲಕ್ಕೆ ಬಂದಿರಲ್ರಿ ನಮ್ಮ ದೊಡ್ಡಮ್ಮ. ನಮ್ಮ ದೊಡ್ಡಮ್ಮ ಬಂದಾರ ನೋಡ್ರಿ. ಅವ್ರು ಯಾಕೆ ಬಂದಾರ ಅಂತೇಳಿ ನಾಳೆ ವಿಡಿಯೋಸ್ನಾಗೆ ಹೇಳ್.